ಚಾನಲ್ಗೆ ಸ್ವಾಗತ. ಆಸೆ ಸೀರಿಯಲ್ ತುಂಬ ಅದ್ಭುತವಾಗಿ ಮೂಡಿ ಬರ್ತಾ ಇರುವಂಥ ಸೀರಿಯಲ್ ಇವತ್ತಿನ ಸಂಚಿಕೆಯಲ್ಲಿ ಇಲ್ಲಿ ಕುತೂಹಲಕಾರಿ ಸಂಚಿಕೆಯಾಗಿ ಮೂಡಿ ಬಂದಿದೆ ಅಂತ ಹೇಳ್ಬೋದು. ಮೀನಾ ಪಾಪ ನೀರು ತಂದು ಕೊಟ್ಟರು ಕೂಡ ಕೋಪ ಮಾಡ್ಕೊಂತ ಶಾಂತಿ. ಈ ಕಡೆ ಶ್ರುತಿ ಕೊರಳಲ್ಲಿ ಇನ್ನೂ ಅದೇ ಅರ್ಶಿನ ದಾರ ಯಾಕೆ ಇಟ್ಟಿದ್ದೀರಾ, ಮಾಂಗಲ್ಯ ಚೈನ್ ಹಾಕ ಹಾಕಿಸ್ಬೋದು, ಅದಕ್ಕೂ ಮುಹೂರ್ತ ನೋಡಿ ಹಾಕಿಸ್ತೀವಿ ಅಂತೇಳಿ. ಆ ಮಾಂಗಲ್ಯ ಚೈನ್ ಹಾಕೋಕ್ಕೆ ದುಡ್ಡು ಬೇಕಲ್ವಾ? ದುಡ್ಡು ಇಲ್ಲದೆ ಇರೋ ಶಾಂತಿ ಮೀನಾನ ಮೇಲೆ ಟಾರ್ಗೆಟ್ ಮಾಡ್ತಾಳೆ. ಮೀನಾಗೆ ತಾಳಿ ಮಾಡಿಸಿರೋದು ಅವಳಿಗೆ ಇಷ್ಟ ಇಲ್ಲ. ಶ ಶ್ರುತಿ ಕೊರಳಲ್ಲಿ ತಾಳಿ ಬೀಳಬೇಕು, ಅವ್ರ ಮುಂದೆ ಮರ್ಯಾದೆ ಹೆಚ್ಚಾಗಬೇಕು ಅಂತ ಮನೆಯಲ್ಲಿ ರಂಪ ರಾಮಾಯಣ ಮಾಡ್ತಾಳೆ. ಹಾಂ, ನಾವು ಶ್ರುತಿಗೆ ತಾಳಿ ಮಾಡಿಸ್ಬೇಕು ಹೌದಲ್ವಾ? ಇವಳಿಗೇನು ಇವರಪ್ಪ ಅಮ್ಮ ಕೊಟ್ಟಿದ್ರಾ? ಇವರಪ್ಪ ಏನು ಮಾಡ್ಸಕ್ಕೆ ಹಾಂ ಹಾಂ ಮಾಡ್ಸೋಕ್ಕಿದ್ನ ಎಲ್ಲ ನೆಗೆದು ಬಿದ್ದು ಹೋಗಿದ್ದಾನೆ. ಮದುವೆಕ್ಕಿಂತ ಮೊದಲೇ ಏನು ಇವರಪ್ಪನ ಮುಂದೆ ತಂದಿದ್ದಾಳ, ನೆಗೆದು ಬಿದ್ದು ಹೋಗಿದ್ದವನ ಕಡೆಯಿಂದ ಏನಾದರೂ ಇಸ್ಕೊಂಬಂದಿದ್ದಾಳ ಅಂತ ಕೆಟ್ಟದಾಗಿ ಮಾತಾಡ್ತಾಳೆ. ಆ ಮಾತಿಗೆ ಪಾಪ ಮೀನನ ಮನಸ್ಸಿಗೆ ತುಂಬ ನೋವಾಗುತ್ತೆ. ಏ ಅತ್ತೆ ಅಂತ ಜೋರಾಗಿ ಕಿರಿಚ್ತಾರೆ. ಯಾಕಂದರೆ ಅಪ್ಪನ ಬಗ್ಗೆ ಅಷ್ಟು ಕೆಟ್ಟದಾಗಿ ಇವರಪ್ಪ ಏನು ಮಾಡ್ಸೋಕ್ಕಿದ್ನ, ಹಾಂ ಇವರಪ್ಪ ಏನು ನೆಗೆದು ಬಿದ್ದು ಹೋಗಿದ್ದಾನೆ, ಇವರಪ್ಪ ಎಲ್ಲಿ ಮಾಡ್ಸೋಕ್ಕಿದ್ದು, ಎಲ್ಲ ನಾನೇ ಮಾಡಿಸಿದ್ದು, ನಾವೇ ಮಾಡ್ಸಾಕಿದ್ದು ಅಂತ ಕೋಪದಿಂದ ಮಾತಾಡ್ತಾಳೆ. ಆ ಮಾತಿಗೆ ಇಷ್ಟೆಲ್ಲ ಅಂತಾರಲ್ಲ, ಈ ತಾಳಿಗೋಸ್ಕರ ನಮ್ಮ ಅಪ್ಪನ ಬಗ್ಗೆ ಅನ್ ಅನ್ನಿಸ್ಬೇಕಾಗತ್ತಲ್ಲ ಅಂತ ತುಂಬ ನೋವಾಗಿ ಜೋರಾಗಿ ಅತ್ತೆ ಅಂತ ಕಿರಿಚ್ತಾರೆ. ಈ ಕಡೆ ಶಾಂತಿ ಕೂಡ ಶಾಕ್ ಆಗ್ತಾಳೆ. ಈ ಕಡೆ ಅಷ್ಟರಲ್ಲಿ ಸೂರ್ಯ ಬಂದಿರ್ತಾನೆ. ಮನೇಲಿ ರಾಧಂತ ಹೋಗುವಾಗ ಸೂರ್ಯ ಇರೋಲ್ಲ. ಪ್ಲೀಸ್ ದಯವಿಟ್ಟು ಇದನ್ನು ಕಟ್ರಿ, ದಯವಿಟ್ಟು ಕಟ್ರಿ, ಏನು ಮಾತಾಡಬೇಡಿ, ಏನೂ ಕೇಳಬೇಡಿ, ಕಟ್ರಿ ಪ್ಲೀಸ್ ಅಂತ ಹೇಳ್ತಾರೆ. ಆಗ ಸೂರ್ಯ ಮೀನನ ಮಾತಿಗೆ ಕೊರಳಲ್ಲಿ ಅರಿಶಿನ ಕೊಂಬನ್ನು ಕಟ್ತಾರೆ. ಆಮೇಲೆ ಈ ಕಡೆ ಆ ತಾಳಿನ ಮೀನಾ ತೆಗೆದು ಇಡ್ತಾಳೆ. ತಗೊಳ್ಳಿ ಅತ್ತೆ ಅಂತ ಕೊಡೋಕೆ ಹೋಗ್ತಾಳೆ. ತಗೋದಿರೋ ಶಾಂತಿಗೆ ಟೇಬಲ್ ಮೇಲೆ ಇಡ್ತಾಳೆ. ಆಗ ತುಂಬ ನೋವಾಗುತ್ತೆ ಈ ಕಡೆ ರಂಗನಾಥ್ ಅವ್ರಿಗೆ, ಸೂರ್ಯನಿಗೆ. ಇಲ್ಲ ತನ್ನ ಹೆಂಡತಿಗೆ ತಾಳಿ ಮಾಡಿಸ್ಬೇಕು ಅಂತ ನಿರ್ಧಾರ ಮಾಡ್ಕೋತಾರೆ ಸೂರ್ಯ ಮನಸ್ಸಲ್ಲೇ. ಈ ಥರ ಶಾಂತಿ ಎಷ್ಟು ಕೆಟ್ಟದಾಗಿ ನಡ್ಸ್ಕೊತಾಳೆ ನನ್ನ ಹೆಂಡತಿ ಬಗ್ಗೆ, ಇವರಿಬ್ಬರನ್ನೂ ಸೂರು ಸುಪ್ಪತ್ತಿಗಿಟ್ಟಿದ್ದಾಳೆ, ನನ್ನ ಹೆಂಡ್ತಿನ ಕಂಡ್ರೆ ಇವಳಿಗೆ ಸೇರಲ್ಲ, ಆಗಲ್ಲ, ಇದಕ್ಕೆ ಕಾರಣ ಏನು ಎಲ್ಲ ತಿಳ್ಕೊಬೇಕು, ಇವ್ರ ಬಂಡವಾಳಗಳನ್ನು ಕಳಚಿಡಬೇಕು ಅಂತ ಗಟ್ಟಿಯಾಗಿ ನಿಲ್ತಾರ ಸೂರ್ಯ. ಈಗ ಮೀನಾ ಪಾಪ ಎಲ್ಲ ಇಬ್ಬರು ಸೊಸೆಂದ್ರ ಎದುರಿಗೆ, ಅಂದರೆ ಶಾಂತಿ ಇಬ್ಬರು ಸೊಸೆಂದರು ಅಂದರೆ ಓರ್ಗಿತ್ತಿರು ಮೀನಾಗೆ, ಅವ್ರು ಎಲ್ಲರ ಎದುರಿಗೆ ಅವಮಾನ ಮಾಡಿ ಕುತ್ತಿಗೆಲಿರೋ ತಾಳಿನ ತೆಗೆಯೋಕ್ಕೆ ಮಾಡಿಬಿಟ್ಲು ಶಾಂತಿ. ಇದರಿಂದ ತುಂಬ ನೊಂದ ಶಾ ಮೀನಾಗೆ ಸಾಂತ್ವನ ಹೇಗೆ ಹೇಳ್ತಾರೆ ಸೂರ್ಯ. ತುಂಬ ನೊಂದ್ಕೊಂಡಿದ್ದಾಳೆ, ತುಂಬ ಕಣ್ಣೀರು ಹಾಕ್ತಾಯಿದ್ದಾಳೆ ಮೀನಾ. ಸೂರ್ಯನೂ ಕೂಡ ತುಂಬ ಶಾಕ್ ಆಗಿದ್ದಾರೆ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.